ಪ್ರಿಯ ವಾಚಶ್ವಿನಿಯ ವೀಕ್ಷಕ ವೃಂದಕ್ಕೆ ಸ್ವಾಗತ. ಈ ದಿನ ನಾನು ನಿಮಗೆ ಚಂಡಿಯ ಕಥೆಯನ್ನ ಹೇಳ್ತಾ ಇದ್ದೇನೆ. ಈ ಚಂಡಿ ಅಂತ ಹೇಳಿದ್ರೆ ಚಾಮುಂಡಿ, ಚಂಡಿ, ಚಾಮುಂಡಿ ದೇವರು ಅಂತ ಅನ್ಕೊಳ್ಬೇಡಿ. ಲೇ ಚಂಡಿ, ಕಾಳಿ, ದುರ್ಗಿ ಅಂತ ಬೈಸ್ಕೊಳ್ತಾ ಇರುವಂತಹ ಒಂದು ಮನೆಯ ಹೆಣ್ಣು ಮಗಳ ಕಥೆಯನ್ನ ಹೇಳ್ತಾ ಇದ್ದೇನೆ. ಈ ಕಥೆಯನ್ನ ನಮ್ಮ ತಂದೆ ನಾವು ಚಿಕ್ಕಕ್ಕಿರ್ತಾ ನಮಗೆ ನೀತಿ ಬೋಧನೆಗಾಗಿ ಹೇಳ್ತಾ ಇದ್ರು. ಅಂದ್ರೆ ಹಠಮಾರಿತನದ ಹೆಣ್ಣು ಮಕ್ಕಳಿಗಾಗ್ಲಿ ಗಂಡು ಮಕ್ಕಳಿಗಾಗ್ಲಿ ಒಂದು ಶಿಕ್ಷಣ ಸಿಗ್ಲಿ ಅನ್ನೋ ಉದ್ದೇಶದಿಂದ ಈ ಒಂದು ಕಥೆಯನ್ನ ನೀತಿ ಬೋಧನೆಯಾಗಿ ಹೇಳ್ತಾರೆ. ಅದನ್ನ ನಮ್ಮ ತಂದೆ ನಾವು ಚಿಕ್ಕಕ್ಕಿರ್ತಾ ಹೇಳ್ತಾ ಇದ್ರು. ಆ ಕಥೆಯನ್ನ ನಾನು ಈ ದಿನ ನಿಮ್ ಜೊತೆಗೆ ಹಂಚ್ಕೊಳ್ತಾ ಇದ್ದೇನೆ. ಸರಿ, ಹಾಗಾದ್ರೆ ಕತೆ ಕೇಳ್ತೀರಾ? ಯಾವ ಕತೆ? ಚಂಡಿ ಕತೆ. ಸರಿ ಬನ್ನಿ ಸ್ನೇಹಿತರೆ, ತಯಾರಾಗಿದ್ದೀರಾ? ಚಂಡಿ ಕತೆ ಪ್ರಾರಂಭ ಮಾಡ್ತೀನಿ ಇವಾಗ. ಇದು ಎಂಥ ಚಂಡಿ ಕತೆ ಅಂತ ಹೇಳಿದ್ರೆ ಭಯಂಕರ ಘಟಾನ್ಘಟಿ ಚಂಡಿ ಕಣ್ರಿ, ಹಠಮಾರಿ ಚಂಡಿ. ಈ ಕೆಲಸ ಮಾಡಬೇಡ ಅಂದ್ರೆ ಅದೇ ಕೆಲಸ ಮಾಡೋದು. ಇದು ನಿನಗೆ ತೊಂದರೆ ಆಗತ್ತೆ ಅಂತ ಹೇಳಿದ್ರೆ ಆ ತೊಂದರೆಯನ್ನೇ ಸ್ವೀಕಾರ ಮಾಡೋದು. ಅಷ್ಟು ಜಗಳಗಂಟಿತನ ಸ್ವಭಾವದ, ಹಠಮಾರಿತನದ ಸ್ವಭಾವದ, ಸರಿ ತಪ್ಪುಗಳ ಅರ್ಥ ವಿವೇಚನೆ ಇಲ್ಲದೆ ಇರುವ ಒಂದು ಅತೀ ಕಠಿಣ ಮನಸ್ಥಿತಿಯ ಹೆಣ್ಣು ಮಗಳ ಕತೆ ಇದು. ಕೇವಲ ಹೆಣ್ಣು ಮಕ್ಕಳಿಗೆ ಮಾತ್ರ ಅಲ್ಲ, ಅದೇ ಸ್ವಭಾವ ಗಂಡು ಮಕ್ಕಳಿಗೂ ಕೂಡ ಇರತ್ತೆ. ಆ ರೀತಿಯಲ್ಲಿ ಈ ಕಥೆಯನ್ನ ಸ್ವೀಕರಿಸಿ. ಸರಿ, ಕತೆ ಪ್ರಾರಂಭ ಮಾಡ್ತೇನೆ. ಒಂದು ಊರಲ್ಲಿ ಗಂಡ ಹೆಂಡತಿ ಇರ್ತಾರೆ. ಎಲ್ಲರ ಸಂಸಾರ ನಡೆದ ಹಾಗೆ ಅವರ ಸಂಸಾರ ಕೂಡ ನಡೀತಾ ಇರತ್ತೆ. 2-3 ಜನ ಮಕ್ಕಳು ಕೂಡ ಇರ್ತಾರೆ. ಅದು ಒಂದು ಬ್ರಾಹ್ಮಣರ ಕುಟುಂಬ. ಈಗ ಆ ಗಂಡ ಇದಾನಲ್ಲ, ಮನೆಯಲ್ಲಿರುವಂತಹ ಗಂಡ ಸಾಧು ಪ್ರಾಣಿ, ಬಹಳ ಮುಗ್ಧ, ತುಂಬ ಉತ್ತಮವಾಗಿರುವಂತಹ ಗುಣ ಸ್ವಭಾವದ ವ್ಯಕ್ತಿ. ಆದ್ರೆ ಹೆಂಡತಿ ಇದ್ದಾಳಲ್ಲ, ಕಟ್ರ ಕಾಳಿ ಅಂತಾರೆ, ಆ ರೀತಿಯ ಹಠಮಾರಿ ಸ್ವಭಾವದ ಚಂಡಿ ಮನಸ್ಥಿತಿಯ ಹೆಣ್ಮಗಳು, ರಣಚಂಡಿ ಅಂತಾನೆ ಹೇಳ್ಬೋದು. ಈ ಕೆಲಸ ಮಾಡಬೇಡ ಅಂದ್ರೆ ಅದೇ ಕೆಲಸ ಮಾಡುವಂತಹ ಗುಣ ಅವನ ಹೆಂಡತಿದು. ಏನ್ ಮಾಡ್ತಾಳೆ? ಲೇ ಕಾಫಿ ತಂದ್ಕೊಡೆ. ಇವಳು ಕಾಫಿಗೆ ಬದಲು ಕಷಾಯ ತಂದು ಕೊಡೋದು. ಲೇ ಹೊಟ್ಟೆ ಹಸಿತಾ ಇದೆ, ಊಟಕ್ಕೆ ಹಾಕೆ ಅಂತ ಹೇಳಿದ್ರೆ ನನ್ಗಾಗಲ್ಲ.
ಲೇ ಅಲ್ಲಿ ಹೋಗ್ಬೇಡ ಕಣೆ, ಬೀಳ್ತೀಯಾ, ನಾ ಹೋಗ್ತೀನಿ. ಅದು ಮುಟ್ಬೇಡ, ಹಾಳಾಗತ್ತೆ, ನಾ ಮುಟ್ತೀನಿ, ಏನಾಗತ್ತೆ? ಅದ್ರ ಜೊತೆಗೆ ಲೇ ನಾಳೆ ಹಬ್ಬ ಹೋಳಿಗೆ ಮಾಡೆ ಅಂತ ಏನಾದರೂ ಕೇಳ್ಕೊಂಡ ಗಂಡ ಅಂತ ಹೇಳಿದ್ರೆ ಇವಳು ಆವತ್ತಿನ ದಿನ ಹಾಗಲಕಾಯಿ ಪಲ್ಯನೇ ಮಾಡೋದು. ಇಂತಹ ಹಠಮಾರಿತನದ ಗುಣ ಸ್ವಭಾವದ ಹೆಣ್ಮಗಳು ಯಾವುದೇ ಮಾತನ್ನ ಗಂಡನ ಮಾತನ್ನ ಕೇಳ್ತಾ ಇರಲ್ಲ. ಆವಾಗ ಹೀಗೆ ಇರಬೇಕಾದ್ರೆ ಈ ಗಂಡ ಅಂತೂ ರೋಸಿ ಹೋಗಿರ್ತಾನೆ, ಅವಳ ಕಾಟ ತಡೀಲಾರ್ದೆ ಚಿತ್ರಹಿಂಸೆನೇ ಅನುಭವಿಸ್ತಾ ಇರ್ತಾನೆ. ಏನ್ ಮಾಡೋದಪ್ಪ, ಇಂಥ ಹೆಂಡತಿನ ಕಟ್ಕೊಂಡು ಜೀವನ ಪೂರ್ತಿ ಏಗ್ಬೇಕಲ್ಲ ಅಂತ ಹೇಳ್ಬಿಟ್ಟು ಆಲೋಚನೆ ಮಾಡ್ತಾನೇ ಇರ್ತಾನೆ, ಮಾಡ್ತಾನೆ ಇರ್ತಾನೆ, ದಿನಗಳು ಹೋಗ್ತಾನೇ ಇರತ್ತೆ. ಹೀಗಿರುವಾಗ ಗಂಡ ಇದನ್ನಲ್ಲ, ಅವನ ತಂದೆಯ ವರ್ಷಾಂತಿಕ ಬರತ್ತೆ, ಹತ್ರ ಬರತ್ತೆ, ನಾಳೆ ಅಂದ್ರೆ ವರ್ಷಾಂತಿಕ. ಈಗ ಹೆಂಡ್ತಿಗೆ ಲೇ ನಾಳೆ ಅಪ್ಪನ ವರ್ಷಾಂತಿಕ ಇದೆ, ಒಳ್ಳೆ ರೀತಿಲಿ ಮಾಡೋಣ ಕಣೆ ಅಂತ ಹೇಳಿದ್ರೆ ಅವಳೇನ್ ಮಾಡ್ತಾಳೆ, ಅವತ್ತಿನ ದಿನ ಸಂಪೂರ್ಣ ಭಸ್ಮ ಮಾಡುವ ಸ್ವಭಾವದವಳು. ಈಗ ಗಟ್ಟಿ ಹೇಳೋ ಹಾಗಿಲ್ಲ, ಹೇಳದೆ ಇರುವ ಹಾಗೂ ಇಲ್ಲ. ತಂದೆಯ ವರ್ಷಾಂತಿಕವನ್ನ ಮಾಡಲೇಬೇಕು. ನೋಡಿ, ಬ್ರಾಹ್ಮಣರ ಮನೆಯಲ್ಲಿ ನಮ್ಮಲ್ಲೆಲ್ಲ ವರ್ಷದ ಒಂದು ದಿನ ಸತ್ತ ಹಿರಿಯರ ಆತ್ಮಗಳಿಗೆ ಅದು ಪಿಂಡ ಪ್ರದಾನ ಅಂತ ಇರತ್ತೆ. ಆ ಪಿಂಡ ಪ್ರದಾನ ಮಾಡಬೇಕು. ಆ ದಿನ ಬಹಳ ವಿಶೇಷತೆ, ಎಲ್ಲೂ ಕೂಡ ಯಾರು ಕೂಡ ತಪ್ಪಿಸೋದಿಲ್ಲ. ತಪ್ಪಿಸಿದ್ರು ಅಂತ ಹೇಳಿದ್ರೆ ಪಿತೃದೋಷಕ್ಕೆ ಗುರಿಯಾಗ್ತಾರೆ ಅನ್ನುವಂತಹ ಒಂದು ಮನಸ್ಥಿತಿ ಕೂಡ ಇರತ್ತೆ. ಜೊತೆಗೆ ಹಿರಿಯರಿಗೋಸ್ಕರ ಆ ದಿನ ಒಂದು ವಿಶೇಷ ಸಂಸ್ಕಾರವನ್ನ ಮಾಡಲೇಬೇಕಾಗಿದೆ. ಇಲ್ಲಿ ನೋಡಿದ್ರೆ ಹೆಂಡತಿ ಚಂಡಿ, ಉಲ್ಟಾ ಕೇಸ್, ಯಾವುದೇ ಕೆಲಸವನ್ನ ಉಲ್ಟಾನೇ ಮಾಡೋದು. ಏನ್ ಮಾಡೋದಪ್ಪ, ನಾಳೆ ಹೇಗೆ ತಂದೆಯ ವರ್ಷಾಂತಿಕವನ್ನ ಒಳ್ಳೆ ರೀತಿಯಲ್ಲಿ ಮಾಡೋದು ಅಂತ ಆಲೋಚನೆ ಮಾಡ್ತಾ ಮಾಡ್ತಾ ಗಂಡ ಮನೆಗೆ ಬರ್ಬೇಕಾದ್ರೆ ಒಂದು ಉಪಾಯ ಹೊಳೆಯತ್ತೆ. ಏನು ಅಂತ ಹೇಳಿದ್ರೆ, ಇವಳು ಎಲ್ಲ ಕೆಲಸನೂ ಉಲ್ಟಾ ಮಾಡ್ತಾಳಲ್ಲ, ಇವಳಿಗೆ ನಾನೇ ಉಲ್ಟಾ ಹೇಳ್ತೇನೆ, ಆಗ ಸೀದಾ ಬರ್ತಾಳೆ ಅಂತ ಅವನಿಗೊಂದು ಉಪಾಯ ಹೊಳೆಯತ್ತೆ. ಇವನು ಮನೆಗೆ ಬಂದವನೇ ಮೊದ್ಲಿಗೆ ನೀರ್ ಕೊಡೆ ಅಂತ ಕೇಳ್ತಾಳೆ. ಇವಳು ನೀರ್ ಕೊಡಲ್ಲ, ಬೇಕಾದ್ರೆ ಬಂದು ಕುಡಿ ಅಂತ ಹೇಳ್ತಾಳೆ. ಓ, ಇವಳಿಗೆ ಈಗ ಹೇಗಪ್ಪ ಸಮಾಧಾನ ಮಾಡೋದು ಅಂತ ಆಲೋಚನೆ ಮಾಡ್ತಾ ಮಾಡ್ತಾ ನೀರ್ ತಗೊಂಡು ಕುಡ್ದು, ಲೇ ಚಂಡಿ, ನಾಳೆಗೆ ಅಪ್ಪನ ವರ್ಷಾಂತಿಕ ಇದೆ, ಮಾಡೋದ್ ಬೇಡ ಅಂತ ಉಲ್ಟಾ ಹೇಳ್ತಾನೆ. ಯಾಕೆ ಮಾವನ್ ವರ್ಷಾಂತಿಕ ಮಾಡಬಾರ್ದು, ಮಾಡೋಣ ಅಂತ ಹೇಳ್ಬಿಟ್ಟು ಅವಳು ಹೇಳ್ತಾಳೆ. ಅಲ್ಲಿಗೆ ಗಂಡನ ಮೊದಲನೇ ಆಸೆ ತೀರ್ಮಾನ ಆಯ್ತು. ಒಳ್ಳೆ ರೀತಿಲಿ ವರ್ಷಾಂತಿಕ ಅಂತೂ ಮಾಡ್ತಾಳೆ ಹೆಂಡ್ತಿ ಅನ್ನುವಂಥದ್ದು ಖಾತ್ರಿ ಆಯ್ತು.
ಸರಿ, ಮಾಡೋದಿದ್ರೆ ಮಾಡೋಣ, ಯಾರಿಗೂ ಮನೆಗೆ ಊಟ ಕರೆಯೋದು ಬೇಡ ಅಂತ ಹೇಳ್ತಾನೆ. ಆಗ ಚಂಡಿ ಉಲ್ಟಾ ಕೇಸಲ್ವಾ, ಎಲ್ರಿಗೂ ಕರೀರಿ, ನಾನು ಎಲ್ರಿಗೂ ಬಡಿಸ್ತೀನಿ, ಒಳ್ಳೆ ರೀತಿಲಿ ಮಾಡೋಣ ಅಂತ ಹೇಳ್ಬಿಟ್ಟು ಸೀದಾ ದಾರಿಗೆ ಬರ್ತಾಳೆ. ಎರಡನೇ ಆಸೆ ಕೂಡ ಏನಾಯ್ತು? ತೀರ್ಮಾನ ಆಯ್ತು. ಏನು ಹೆಚ್ಚಿಗೆ ವಿಶೇಷವಾಗಿ ಅಡ್ಗೆ ಗಿಡ್ಗೆ ಮಾಡೋದು ಬೇಡ ಕಣೆ, ಏನ್ ಮನೇಲಿದ್ಯೋ ಅದನ್ನೇ ಮಾಡು ಅಂತ ಗಂಡ ಹೇಳ್ತಾನೆ. ಆಗ ಹೆಂಡ್ತಿ, ಏನೇನ್ ಬೇಕು ಎಲ್ಲ ಹೇಳ್ತೀನಿ, ಎಲ್ಲ ತಕೊಂಬನ್ನಿ, ಶಾಸ್ತ್ರೋಕ್ತವಾಗಿ ಸಂಸ್ಕಾರಕ್ಕೆ ಏನೇನ್ ಬೇಕೋ ಅವೆಲ್ಲವನ್ನ ಮಾಡಿದ್ರಾಯ್ತು ಅಂತ ಹೇಳ್ಬಿಟ್ಟು ಹೇಳ್ತಾಳೆ. ಎಲ್ಲಾ ವಿಷಯಗಳು ಏನಾಯ್ತು? ಸಕ್ಸಸ್ ಆಯ್ತು. ಉಲ್ಟಾ ಕೇಸನ್ನ ಉಲ್ಟಾ ಥಿಯರಿಯಿಂದಲೇ ಸರಿ ಮಾಡ್ಕೊಳ್ತಾನೆ ಗಂಡ. ಪರಮ ಸಂತೋಷ. ಗಂಡ ಕುಣಿತ ಕುಣಿತ ಎಲ್ಲರಿಗೂ ಹೋಗಿ ಬಹಳ ಸಂತೋಷದಿಂದ ಕರೆ ಕೊಡ್ತಾನೆ. ಬ್ರಾಹ್ಮಣ ಭೋಜನ ಅದು ಇದು ಎಲ್ಲದು ವ್ಯವಸ್ಥಿತವಾಗಿ ನಡೆಯುತ್ತೆ. ಆಹಾರ ಸಾಮಗ್ರಿಗಳನ್ನೆಲ್ಲ ತೆಗೆದುಕೊಂಡು ಬಂದು ಆ ದಿನದ ವಿಶೇಷ ಅಡಿಗೆಗೆ ಏನೇನ್ ಬೇಕು ಅದೆಲ್ಲ ತಯಾರಿ ಆಗತ್ತೆ. ಹೆಂಡತಿ ಬಹಳ ಸಂತೋಷದಿಂದ ಎಲ್ಲವನ್ನ ಮುತುವರ್ಜಿಯಿಂದ ಮಾಡ್ತಾ ಇರ್ತಾಳೆ. ಮರುದಿನ ಎಲ್ಲಾ ಕಾರ್ಯಕ್ರಮಗಳು ಸುಸೂತ್ರವಾಗಿ ಆಗತ್ತೆ. ಎಲ್ಲರಿಗೂ ಊಟ, ದಾನ, ಧರ್ಮ, ದಕ್ಷಿಣೆ ಎಲ್ಲವೂ ನೀಟಾಗಿ ಆಗತ್ತೆ. ತಂದೆಗೆ ತುಂಬು ಮನದಿಂದ ಪಿಂಡ ಪ್ರದಾನ ಕೆಲಸವನ್ನು ಕೂಡ ಆ ಗಂಡ ಮಾಡ್ತಾನೆ. ಆ ದಿನ ಆತನಿಗೆ ಎಂದೂ ಕಾಣದೇ ಇರುವಂತಹ ಒಂದು ಸಂತೋಷ, ನೆಮ್ಮದಿ ನೆಲೆಸತ್ತೆ. ಊಟ ಅಂತೂ ಭರ್ಜರಿಯಾಗಿ ಎಂದಿಗಿಂತ ತುಂಬಾ ಉತ್ತಮವಾಗಿ ಹೆಂಡತಿ ಮಾಡಿರ್ತಾಳೆ. ಊಟ ಮಾಡಿದ ಗಂಡನಿಗೆ ನಿದ್ದೆ ಚೆನ್ನಾಗಿ ಜೋಂಪು ಹತ್ತಿದ ಹಾಗೆ ಆಗತ್ತೆ. ಎಲ್ಲರೂ ಮರಳಿ ಮನೆಗೆ ಹೋದ್ಮೇಲೆ ಆತ ಎಷ್ಟು ಮೈಮರ್ತು ಬಿಡ್ತಾನೆ ಆ ದಿನದ ಸಂತೋಷದಲ್ಲಿ ಅಂತ ಹೇಳಿದ್ರೆ, ಆತನಿಗೆ ಹೆಂಡತಿಗೆ ಉಲ್ಟಾ ಹೇಳೋದು ಮರ್ತೇ ಹೋಗ್ಬಿಡತ್ತೆ. ಏನ್ ಮಾಡ್ತಾನೆ ಕೊನೆಗೆ, ಲೇ ಅಲ್ಲೊಂದ್ ಸ್ವಲ್ಪ ಎಳ್ಳು ನೀರು ಬಿಟ್ಟಿದ್ದಿದೆ, ಅದನ್ನ ತೆಗೆದುಕೊಂಡು ಹೋಗಿ ನೀರಿಗೆ ಹಾಕ್ಬಾ ಅಂತ ಹೇಳ್ಬಿಡ್ತಾನೆ. ಇದು ಸೀದಾ ಕೆಲ್ಸ. ಹೆಂಡತಿಗೆ ಅಷ್ಟೊತ್ತು ಮಾಡಿದ ಎಲ್ಲ ಕೆಲ್ಸ ಕೂಡ ಮರ್ತೇ ಹೋಗತ್ತೆ. ಅವಳು ಮೂಲತಃ ಗುಣ ಏನು? ಚಂಡಿ. ಆಕೆ ಏನ್ ಮಾಡ್ತಾಳೆ? ಸೀದಾ ಕೋಪ ರೋಷ ಎಲ್ಲವನ್ನ ಮೈಯಲ್ಲಿ ತೆಗೆದುಕೊಂಡು ಆ ಎಳ್ಳಿನ ನೀರು ಬಿಟ್ಟಿರೋ ಪಾತ್ರೆಯನ್ನ ಎತ್ಕೊಂಡು ತಾಕೊಂಡು ಹೋಗಿ ದಡ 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 ಅಂತ ಗಂಡನ ಎದುರಿಗೆ ಹೋಗಿ ಎದುರಲ್ಲಿರೋ ಚರಂಡಿಗೆ ಫಚಲ್ ಅಂತ ಬಿಸಾಕ್ಬಿಡ್ತಾಳೆ. ಸಂಪೂರ್ಣ ದಿನದ ಕೆಲಸ ಕಾರ್ಯಗಳೆಲ್ಲವೂ ಏನಾಗತ್ತೆ? ಚರಂಡಿಯ ನೀರಲ್ಲಿ ಹೋಮ ಮಾಡಿದ ಹಾಗೆ ಆಗೋಯ್ತು.
ಪಿಂಡ ಪ್ರದಾನದ ಕೊನೆಯ ಹಂತ ಆ ಗಂಡನೇ ಮಾಡಬೇಕಾಗಿರುವಂತಹ ಕೆಲಸ ತೆಗೆದುಕೊಂಡು ಹೋಗಿ ನೀರಲ್ಲಿ ನೀಟಾಗಿ ಬಿಟ್ಟು ಬರಬೇಕಾಗಿರುವಂತಹದ್ದು ಎಳ್ಳು ನೀರನ್ನ ಹೆಂಡತಿಗೆ ಹೇಳಿಬಿಟ್ಟು ಮೈಮರೆತು ಏನ್ ಮಾಡ್ತಾನೆ, ಸಂಪೂರ್ಣ ದಿನದ ಕೆಲಸ ಚರಂಡಿಯಲ್ಲಿ ಹೋಮ ಮಾಡಿದ ಹಾಗೆ ಆಗೋಯ್ತು. ಗಂಡನಿಗೆ ಬಹಳ ಬೇಸರ ಆಗತ್ತೆ, ಈ ರೀತಿಯ ಒಂದು ತಪ್ಪು ಮಾಡಿಬಿಟ್ನಲ್ಲ, ಈ ಚಂಡಿ ಯಾವತ್ತಿಗೂ ಬದಲಾಗೋದಿಲ್ಲ, ನಾನು ಒಂದು ನಿಮಿಷ ಮೈಮರ್ತಿದ್ದಕ್ಕೆ ಇವಳು ಈ ರೀತಿಯ ಕೆಲಸ ಮಾಡಿಬಿಟ್ಲಲ್ಲ ಅಂತ ಬಹಳ ಬೇಸರದಿಂದ ಹಾಗೆ ಎದ್ದುಕೊಂಡು ಸೀದಾ ತೋಟದ ಕಡೆ ಹೋಗ್ತಾನೆ, ಕಣ್ಣೀರು ಹಾಕ್ತಾನೆ. ಈ ರೀತಿ ಆಗೋಯ್ತಲ್ಲ ನನ್ನ ಜೀವನ, ಇಂಥವಳನ್ನು ಕಟ್ಕೊಂಡ್ಬಿಟ್ನಲ್ಲ, ಮುಂದಿನ ಭವಿಷ್ಯ ಹೇಗೆ, ಮಕ್ಕಳ ಭವಿಷ್ಯ ಹೇಗೆ ಅಂತ ಆಲೋಚನೆ ಮಾಡ್ತಾ ಮಾಡ್ತಾ ಗಂಡ ಏನ್ ಮಾಡ್ತಾನೆ, ಇದಕ್ಕೊಂದು ಸರಿಯಾಗಿ ಪರಿಹಾರ ಮಾಡಬೇಕು, ಈಕೆ ಜೊತೆಗೆ ಇನ್ನೂ ಸಂಸಾರ ಮಾಡ್ಲಿಕ್ಕೆ ಆಗಲ್ಲ ಅಂತ ಆಲೋಚನೆ ಮಾಡಿ ಮರುದಿನ ಬೆಳಗ್ಗೆ ಎದ್ದವನೇ ಹೆಂಡತಿಯ ಹತ್ತಿರ ಬಂದು, ನಾನು ಬೇರೆ ಊರಿಗೆ ಹೋಗ್ತಾ ಇದ್ದೇನೆ ಚಂಡಿ, ಯಾವುದೇ ಕಾರಣಕ್ಕೂ ನಾನು ಇಲ್ಲದೆ ಇರುವಾಗ ಆ ಬಾವಿ ಕಟ್ಟೆಯ ಬಳಿ ಖಂಡಿತ ಹೋಗ್ಬೇಡ, ಹೋದ್ರೂ ಪರವಾಗಿಲ್ಲ, ಖಂಡಿತ ಇಣುಕಿ ನೋಡ್ಬೇಡ, ಇಣುಕಿದ್ರೂ ಪರವಾಗಿಲ್ಲ, ಎಲ್ಲಾದ್ರೂ ಕಾಲ್ಗಿಲ್ ಜಾರ್ ಬಿದ್ಬಿಟ್ಟೀಯ, ಹುಷಾರಾಗಿರು ಅಂತ ಹೇಳಿ ನೇರವಾಗಿ ಅವಳಿಗೆ ಏನ್ ಮಾಡ್ತಾನೆ, ತುಂಬ ಎಚ್ಚರಿಕೆಯನ್ನ ಕೊಟ್ಬಿಟ್ಟು ನೇರವಾಗಿರುವಂತಹ ವಿಷಯ ಹೇಳ್ಬಿಟ್ಟು ಟಾಟಾ ಬಾಯ್ ಅಂತ ಹೇಳಿ ಪಕ್ಕದ ಊರಿಗೆ ಹೋಗ್ತಾನೆ. ಹೋಗಿ ಸಂಜೆ ಮರಳಿ ಬರಬೇಕಾದ್ರೆ ಮನೆಯ ಎದುರು ಭಾಗದಲ್ಲಿ ಜನ ತುಂಬ ಸೇರ್ಕೊಂಡಿರ್ತಾರೆ. ಏನಾಗಿರತ್ತೆ ಆಲೋಚನೆ ಮಾಡಿದ್ರ? ಚಂಡಿ ಹಠಮಾರಿ, ಹೋಗ್ಬೇಡ ಅಂದಿದ್ದೇ ಹೋಗೋದು, ಮಾಡಬೇಡ ಅಂದಿದ್ದೇ ಮಾಡೋದು, ಕೊನೆಗೇನ್ ಮಾಡ್ತಾಳವಳು? ಗಂಡ ಪರ ಊರಿಗೆ ಹೋಗ್ತಾ ಇದ್ದ ಹಾಗೇನೆ ಇವಳು ಬಾವಿ ಕಟ್ಟೆ ಹತ್ರ ಹೋಗ್ತಾಳೆ. ಗಂಡ ಹೋಗ್ಬೇಡ ಅಂದಿದ್ದು, ಇಣಕ್ಬೇಡ ಅಂದಿದ್ದು, ಇಣುಕ್ತಾಳೆ. ಜಾರಿ ಬಿದ್ರೆ ನೀನು ಸತ್ತೋಗ್ತೀಯ ಅಂತ ಆತ ಮುನ್ನೆಚ್ಚರಿಕೆ ಕೊಟ್ಟಿರ್ತಾನೆ. ನೋಡೋಣ ಬಿದ್ರೆ ಏನಾಗತ್ತೆ ಅಂತ ಡಬಲ್ ಅಂತ ಹಾರ್ಬಿಟ್ಟಿರ್ತಾಳೆ. ಯಾರೂ ಇಲ್ಲ ಮೇಲೆತ್ತೋರು, ಅಲ್ಲೇ ಪ್ರಾಣ ಕಳ್ಕೊಂಡ್ಬಿಡ್ತಾಳೆ. ಊರಿನ ಜನ ಎಲ್ಲ ಸೇರ್ಕೊಳ್ತಾರೆ. ಗಂಡ ಮನೆಗೆ ಬಂದು ಆಲೋಚನೆ ಮಾಡ್ತಾನೆ, ಇಷ್ಟೊಂದು ದಡ್ಡತನ, ಇಷ್ಟೊಂದು ಹಠಮಾರಿತನದ ಜೊತೆಗೆ ಮೊಂಡು ಸ್ವಭಾವದ ಚಂಡಿಯ ಕಥೆಯನ್ನ ಭಗವಂತ ಈ ರೀತಿ ನೀರಲ್ಲಿ ಹೋಮ ಮಾಡಿ ಮುಕ್ತಾಯ ಮಾಡ್ತಾನೆ. ಗಂಡನಿಗೆ ಇಷ್ಟು ಅವಿವೇಕಿ ಹೆಂಡತಿಯ ಜೊತೆಗೆ ಕೊನೆ ತನಕ ಬದುಕಲಿಕ್ಕೆ ಆಗ್ತಾ ಇರಲಿಲ್ಲ. ಆಕೆಯ ಹಠ ಮತ್ತೆ ಆಕೆಯ ತಪ್ಪು ನಿರ್ಧಾರಗಳೇ ಆಕೆಯ ಪ್ರಾಣಕ್ಕೆ ಕುತ್ತು ತಂತು ಅಂತ ಹೇಳ್ಬಿಟ್ಟು ಮುಂದಿನ ಕೆಲಸವನ್ನ ಮಾಡಿ ಮುಗಿಸ್ತಾನೆ. ಈ ರೀತಿ ಒಬ್ಬಳು ಹಠಮಾರಿ ಹೆಣ್ಣು ಮಗಳ ಕತೆ ಅಂತ್ಯವಾಗತ್ತೆ. ಇಲ್ಲಿ ಹೆಣ್ಣು ಮಗಳು ಅಂತ ಅಲ್ಲ, ಅದೇ ಜಾಗದಲ್ಲಿ ಅದೇ ರೀತಿ ಮಾಡುವಂತಹ ಯಾವುದೇ ವ್ಯಕ್ತಿ ಆಗಿರ್ಲಿ, ಚಿಕ್ಕ ಮಕ್ಕಳಾಗಿರ್ಬೋದು, ಗಂಡು ಹುಡುಗರಾಗಿರ್ಬೋದು, ಹೆಣ್ಣು ಮಗಳಾಗಿರ್ಬೋದು, ಅಥವಾ ವಯೋ ವೃದ್ಧರಾಗಿರ್ಬೋದು, ಯಾರೇ ಕೂಡ ಈ ರೀತಿಯ ಹಠಮಾರಿ ಸ್ವಭಾವ ಹಾಗೆ ತಪ್ಪು ಸರಿಯ ವಿವೇಚನೆ ಗೊತ್ತಿಲ್ಲದೆ ನಡ್ಕೊಳ್ಳುವಂತಹ ಜೀವನದ ಹಲವಾರು ವಿಷಯಗಳಿಂದಾಗಿ ತಮ್ಮ ತಲೆ ಮೇಲೆ ತಾವೇ ಚಪ್ಪಡಿ ಕಲ್ಲು ಹಾಕ್ಕೊಳ್ಳೋದು ಅಂತಾರಲ್ಲ, ಆ ರೀತಿಯ ಸಮಸ್ಯೆಗಳನ್ನು ಜೀವನದಲ್ಲಿ ಎದುರಿಸಿ ನಾಶ ಹೊಂದುತ್ತಾರೆ ಅನ್ನುವಂಥದ್ದು ಈ ಕಥೆಯ ನೀತಿ. ನೀವು ಕೂಡ ಕೇಳಿದ್ರಲ್ಲ, ಖಂಡಿತವಾಗಿಯೂ ಇಂತಹ ಕಥೆಗಳನ್ನು ಮಕ್ಕಳಿಗೆ ಹೇಳಿ ದುರ್ವಿಚಾರ, ಕಠಿಣವಾಗಿರುವಂತಹ ಹಠದ ಸ್ವಭಾವ ಇಂಥವುಗಳು ಯಾವುದೇ ಮನುಷ್ಯನನ್ನ ಉತ್ತಮ ಜೀವನದ ಕಡೆಗೆ ಸಾಗಿಸೋದಿಲ್ಲ. ಆದ್ರಿಂದ ನೇರ, ದಿಟ್ಟ ಹಾಗೆ ಉತ್ತಮ ಗುಣಗಳನ್ನ ಮಕ್ಕಳಲ್ಲಿ ತುಂಬಿ ನೀವು ಕೂಡ ಹೊಂದಿ ಅಂತ ಹೇಳ್ತಾ ಈ ದಿನದ ಕಥೆಯನ್ನ, ಈ ಚಂಡಿ ಕಥೆಯನ್ನ ಮುಕ್ತಾಯ ಮಾಡ್ತಾ ಇದ್ದೇನೆ. ಎಲ್ಲರಿಗೂ ಶುಭವಾಗಲಿ. ಮತ್ತೊಂದು ವಿಶೇಷ ಕಥೆಯ ಜೊತೆಗೆ ವಾಚಶ್ವಿನಿಯಲ್ಲಿ ನಾನು ನಿಮ್ಮೊಡನೆ ಬರ್ತೇನೆ. ಅಲ್ಲಿಯ ತನಕ ನಮಸ್ಕಾರಗಳು.